ಇತಿಹಾಸದಿಂದ ಪಾಠ ಕಲಿಯದಿದ್ರೆ ಭವಿಷ್ಯದಲ್ಲಿ ಅದು ಪುನರಾವರ್ತನೆ ಆಗಲಿದೆ. ಏನೋ ಆಗಿದ್ದು ಆಗೋಯ್ತು ಎಂದು ನಾವು ಈ ದೋಷಪೂರ್ಣ ಅಧ್ಯಾಯವನ್ನ ಮರೆಯಬಾರದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ. ಏಕೆಂದರೆ ಜನರು ಆ ತುರ್ತು ಪರಿಸ್ಥಿತಿಯ ದಿನಗಳನ್ನು ಮರೆತರೆ ಅದೇ ರೀತಿಯ ತಪ್ಪನ್ನ ಮಾಡಲು ಆಹ್ವಾನ ನೀಡಿದಂತಾಗುತ್ತೆ. ಒಮ್ಮೆ ಯೋಚಿಸಿ, ದೇಶದಲ್ಲಿ ತುರ್ತು ಪರಿಸ್ಥಿತಿ ಏಕೆ ಹೇರಲಾಯಿತು? ದೇಶ ಯಾವುದಾದರೂ ದೊಡ್ಡ ಬಿಕ್ಕಟ್ಟು ಎದುರಿಸ್ತಿತ್ತ? ರಾಷ್ಟ್ರೀಯ ಆಪತ್ಕಾಲೀನ ಪರಿಸ್ಥಿತಿ ಎದುರಾಗಿತ್ತೆ? ಇದು ಯಾವುದೂ ಇಲ್ಲ. ಈ ದೇಶದ ನ್ಯಾಯಾಲಯ ನೀಡಿದ ಆದೇಶದಂತೆ ಅಧಿಕಾರ ಕಳೆದುಕೊಂಡ ಒಬ್ಬ ವ್ಯಕ್ತಿಯ ಅಧಿಕಾರ ಲಾಲಸೆ, ಹತಾಶೆ, ಸರ್ವಾಧಿಕಾರಿ ಮನಸ್ಥಿತಿಗಳೇ ತುರ್ತು ಪರಿಸ್ಥಿತಿ ಹೇರಲು ಕಾರಣ ಆಯಿತು. ಆ ವ್ಯಕ್ತಿ ಇಲ್ಲದಿರಬಹುದು, ಆದ್ರೆ ಇಂದಿಗೂ ಆ ಪಕ್ಷದ ಮನಸ್ಥಿತಿ ಹೆಚ್ಚು ಬದಲಾಗಿಲ್ಲ. ಆದ್ರಿಂದ ನಾವು ತುರ್ತು ಪರಿಸ್ಥಿತಿಯ ಕರಾಳ ನೆನಪುಗಳನ್ನು ಮರೆಯಬಾರದು. ನಮ್ಮ ಸ್ವಾರ್ಥ ಅಧಿಕಾರಕ್ಕಾಗಿ ದೇಶದ ಹಿತವನ್ನು, ಜನರ ಸ್ವಾತಂತ್ರ್ಯವನ್ನು ಬಲಿಕೊಟ್ಟ ಮನಸ್ಥಿತಿಗಳ ವಿರುದ್ಧ ನಾವು ಸದಾ ಎಚ್ಚರ ವಹಿಸಬೇಕಾಗಿದೆ. ನಮ್ಮ ಹೊಸ ತಲೆಮಾರುಗಳ ಯುವ ಪೀಳಿಗೆಗೆ ನಿಜವಾದ ಇತಿಹಾಸವನ್ನು ತಿಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸ್ವಾತಂತ್ರ್ಯದ ಮಹತ್ವ ಏನು, ಮಾನವ ಹಕ್ಕುಗಳ ಬೆಲೆ ಏನು, ಸಂವಿಧಾನ ನಮಗೆ ಕೊಟ್ಟ ಅಭಯ ಏನು ಅನ್ನುವುದರ ಬಗ್ಗೆ ಇಡೀ ದೇಶಕ್ಕೆ ಮರೆಯಲಾಗದ ಪಾಠಗಳನ್ನ ತುರ್ತು ಪರಿಸ್ಥಿತಿ ದಿನಗಳು ಕಲಿಸಿ ಕಲಿಸಿದವೆ. ಅಧಿಕಾರವೇ ರಾಜಕಾರಣದ ಅಂತಿಮ ಗುರಿ ಎಂದು ಹೊರಟ್ರೆ ಏನಾಗುತ್ತೆ ಅನ್ನೋದಕ್ಕೆ ತುರ್ತು ಪರಿಸ್ಥಿತಿ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ಆದ್ದರಿಂದ ಬಂಧುಗಳೇ, ಪ್ರತಿಯೊಬ್ಬ ಭಾರತೀಯನು ಕೂಡ ತುರ್ತು ಪರಿಸ್ಥಿತಿ ಈ ಕತ್ತಲ ದಿನಗಳನ್ನು ಮರೆಯಕೂಡದು. ಪ್ರಜಾಪ್ರಭುತ್ವ ದೇಶದಲ್ಲಿ ಯಾವುದಕ್ಕೆ ನಾವು ಅವಕಾಶ ಕೊಡಲೇಬಾರದು ಎನ್ನುವುದಕ್ಕೆ ತುರ್ತು ಪರಿಸ್ಥಿತಿ ಎಚ್ಚರಿಕೆ ಗಂಟೆಯಾಗಿದೆ. ಆ ಎಚ್ಚರದೊಂದಿಗೆ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳೋಣ, ಮತ್ತಷ್ಟು ಬಲಿಷ್ಠಗೊಳಿಸೋಣ. ಈ ಎಚ್ಚರ, ಈ ಬದ್ಧತೆ, ಈ ಸಂಕಲ್ಪಗಳೊಂದಿಗೆ ನಾವು ಒಟ್ಟಾಗಿ ಮುನ್ನಡೆಯೋಣ.